Hi guys, welcome to my channel. ಇವತ್ತು ನಮ್ಮ ಮನೆಯಲ್ಲಿದ್ದೇನೆ. ಸೊ ಸಿಂಪಲ್ಲಾಗಿ ನಿಮ್ಮ ಎದುರು ವೀಡಿಯೋ ಮಾಡ್ತಿದ್ದೇನೆ. ವೀಡಿಯೋ ಮಾಡಲಿಕ್ಕೆ ಒಂದು ಕಾರಣ ಇದೆ. ಅಂದರೆ ಕೆಲವರಿಗೆ ನನ್ನ ಆನ್ಲೈನ್ ಕ್ಲಾಸಿಗೆ ಜಾಯ್ನ್ ಆಗಲಿಕ್ಕೆ ಅಂದರೆ ಹೇಗೆ ಕಲಿಸ್ತಾರೆ ಅಂತ ಗೊತ್ತಿಲ್ಲ. ಸೊ ಹಾಗಾಗಿ ಕೆಲವು ಅಷ್ಟೆಲ್ಲ ಅಮೌಂಟ್ ಕೊಡಲಿಕ್ಕೆ ಪ್ರಾಬ್ಲಮ್ ಪ್ರಾಬ್ಲಮ್ ಇರುತ್ತೆ, ತೌಸಂಡ್ ಫೈವ್ ಹಂಡ್ರೆಡ್ ಟೂ thousand ಎಲ್ಲ. ಸೊ ನಾನು ನಿಮಗೋಸ್ಕರ ಒನ್ ಫಿಫ್ಟಿ ನೈನಿಗೆ ಒಂದು ಪ್ಯಾಕೇಜ್ ಮಾಡಿ ನನ್ನ ಮೆಂಬರ್ಸ್ ಓನ್ಲಿ ವೀಡಿಯೋಸ್ದಲ್ಲಿ ಹಾಕಿದ್ದೇನೆ. ಸೊ ನೀವು ಅದಕ್ಕೆ ಪ್ಯಾಕೇಜ್ ನೀವು ಜಾಯ್ನ್ ಆಯ್ತು ಆದರೆ ನಿಮಗೆ ಅಷ್ಟೊಂದು ನಾಲ್ಕೈದು ವೀಡಿಯೋಸ್ ಹಾಕಿದ್ದೇನೆ, ಅದನ್ನು ನೋಡಿ ನೀವು ಪ್ರಾಕ್ಟೀಸ್ ಮಾಡ್ಬೋದು. ಅದು ಓಕೆ ಆಗೋದಾದರೆ ನೀವು ಫೀಸ್ ಕಟ್ಟಿ ನಮ್ಗೆ ನಮ್ಮ ಆನ್ಲೈನ್ ಕ್ಲಾಸಿಗೆ ಜಾಯ್ನ್ ಆಗ್ಬೋದು. ಸೊ ನಿಮಗೋಸ್ಕರ ಒಂದು ನಾನು ಇಷ್ಟರವರೆಗೆ ಮಾಡಲಿಲ್ಲ, ಇದು ಸ್ಟಾರ್ಟ್ ಒಂದು ಸ್ಟಾರ್ಟ್ ಮಾಡಿದಷ್ಟೇ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಒನ್ ಫಿಫ್ಟಿ ನೈನ್ ರುಪೀಸ್ ಕೊಟ್ಟು ನೀವು ಬೇಸಿಕ್ ಚೈನ್ ಸ್ಟಿಚ್ ಇದಿದೆ ಮತ್ತೊಂದು ಎರಡು ಮೂರು ಡಿಸೈನ್ಸ್ ಇದು ನಾನು ಹಾಕಿದ್ದೇನೆ, ಅದನ್ನು ನೋಡ್ಬೋದು. ನಿಮಗೆ ಒನ್ ಫಿಫ್ಟಿ ನೈನ್ ಕೊಟ್ಟರೆ ಒನ್ ಮಂತ್ವರೆಗೆ ಅದು ಪ್ಯಾಕೇಜ್ ಇರುತ್ತೆ. ಸೊ ನೀವು ಎನಿ ಟೈಮ್ ನೋಡಿ ಕಲಿಬೋದು. ಸೊ ಹಾಗಾಗಿ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ನೀವು ಜಾಯಿನ್ ಆಗಿ ಅದರಿಂದ ಕಲಿಯಿರಿ. ಮತ್ತು ನಿಮಗೆ ಓಕೆ ಆಗೋದಾದರೆ ನಮ್ಮ ರಿಯಲ್ ಆನ್ಲೈನ್ ಕ್ಲಾಸಿಗೆ ಜಾಯಿನ್ ಆದರೆ ಆಯಿತು. ಇದೊಂದು ನನಗೆ ನಿಮಗೊಂದು ಇನ್ಫಾರ್ಮೇಷನ್ ಕೊಡಲಿಕ್ಕಿತ್ತು. ಇಂಟ್ರೆಸ್ಟ್ ಇರುವವರು ಜಾಯಿನ್ ಆಗ್ಬೋದು, ಇಲ್ಲದಿದ್ದರೆ ಬೇಡ, ಪ್ರಾಬ್ಲಮ್ ಇಲ್ಲ. ಸೊ ನಾನು ತುಂಬ ದಿನ ಆಯಿತು ವೀಡಿಯೋಸ್ ಹಾಕದೆ. ವೀಡಿಯೋಸ್ ಯಾಕೆ ಹಾಕ್ತಿಲ್ಲ ಅಂದರೆ ನಂದು ಆನ್ಲೈನ್ ಆಫ್ಲೈನ್ ಕ್ಲಾಸ್ ಮತ್ತು aari work ಇದು ನಡೀತಿರುವ ಕಾರಣ ನಾನು ಸಂಜೆ ಬಂದು ವರ್ಕ್ ಮಾಡ್ತಾ ಇದ್ದೇನೆ. ಸೊ ಹಾಗಾಗಿ ಸಂಜೆ ಆದಮೇಲೆ ನನಗೆ ವೀಡಿಯೋಸ್ ಹಾಕ್ಲಿಕ್ಕೆ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ನಾನು ವೀಡಿಯೋಸ್ ಈಗ ಹಾಕ್ತಿಲ್ಲ. ಹಾಕ್ತೇನೆ, ನಂದು ಇನ್ನು ಆಫ್ಲೈನ್ ಕ್ಲಾಸ್ ಒಂದು ಹತ್ತು ದಿನ ಇರೋದಷ್ಟೇ. ಆ ಹತ್ತು ದಿನ ಆದಮೇಲೆ ನಾನು ಬ್ಲೌಸ್ ವರ್ಕ್ ಮಾಡುವಾಗ ಮುಂಚೆ ಹೇಗೆ ಮುಂಚೆ ನಾನು ಹೇಗೆ ವೀಡಿಯೋಸ್ ಹಾಕ್ತಿದ್ದೆ ಸೇಮ್ ಟೈಪಲ್ಲಿ ನಾನು ವೀಡಿಯೋಸ್ ಹಾಕ್ತೇನೆ. ಸೊ ಯಾ ತುಂಬ ಜನ ಕೇಳ್ತಿದ್ದೀರಾ ಯಾಕೆ ವೀಡಿಯೋಸ್ ಹಾಕ್ತಿಲ್ಲ, ಯಾಕೆ ವರ್ಕಿದ್ದು ವೀಡಿಯೋಸ್ ಹಾಕ್ತಿಲ್ಲ ಅಂತ. ಸೊ ಇದೇ ಕಾರಣಕ್ಕಾಗಿ ಇನ್ನು ಹತ್ತು ದಿನ ಇದೆ ನಂದು ಆಫ್ಲೈನ್ ಕ್ಲಾಸ್ ಸ್ಟೂಡೆಂಟ್ಸ್ ಇದು ವರ್ಕ್ ಎಲ್ಲ ನೋಡಲಿಕ್ಕೆ. ಸೊ ಅದಾದಮೇಲೆ ನಾನು ಮೊದಲಿನ ಥರನೇ ನಾನು ವರ್ಕ್ ಮಾಡಿರೋ ಬ್ಲೌಸಿದ್ದು ವೀಡಿಯೋಸ್ ವಿತ್ ಡೀಟೇಲ್ಸ್ ನಿಮಗೆ ಹೇಳ್ತೇನೆ. Thank you guys, bye.